ಮುಂದಿನ 230 ದಿನ ಈ ಸಂಖ್ಯೆಯವರಿಗೆ ಶನಿ ಬಲ, ಅದೃಷ್ಟವೋ ಅದೃಷ್ಟ. 2024ರ ವರ್ಷವು ಶನಿದೇವನ ವರ್ಷ ಎಂದು ಹೇಳಲಾಗುತ್ತದೆ. ಹಾಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ದಿನಾಂಕದಂದು ಹುಟ್ಟಿದವರು ಮುಂದಿನ 230 ದಿನಗಳವರೆಗೆ ಶನಿಯ ವಿಶೇಷ ಕೃಪೆಗೆ ಪಾತ್ರರಾಗುತ್ತಾರೆ. ಆ ಅದೃಷ್ಟದ ಸಂಖ್ಯೆಗಳ ಬಗ್ಗೆ ಇಲ್ಲಿ ತಿಳಿಯಿರಿ. ಶನಿ ಸಂಚಾರವು ವ್ಯಕ್ತಿಯ ಅದೃಷ್ಟವನ್ನೇ ಬದಲಾಯಿಸಬಹುದು. ಸಂಖ್ಯಾಶಾಸ್ತ್ರದಿಂದ ವ್ಯಕ್ತಿಯ ಪ್ರೀತಿಯ ಜೀವನ, ವೃತ್ತಿ ಜೀವನ, ಆರೋಗ್ಯ, ವ್ಯಾಪಾರ ಮತ್ತು ಆರ್ಥಿಕ ಜೀವನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು. 2024ರ ವರ್ಷವನ್ನು ಶನಿಯ ವರ್ಷ ಎಂದು ಹೇಳಲಾಗುತ್ತದೆ. ಕೆಲವು ಸಂಖ್ಯೆಯ ಜನರು ಮುಂದಿನ 230 ದಿನಗಳವರೆಗೆ ಶನಿದೇವನ ದಯೆಗೆ ಪಾತ್ರರಾಗುತ್ತಾರೆ. ಆ ಸಂಖ್ಯೆಯ ಬಗ್ಗೆ ಇಲ್ಲಿ ತಿಳಿಯೋಣ ಬನ್ನಿ. ಮೊದಲನೆಯ ಸಂಖ್ಯೆ 5. ಈ ಸಂಖ್ಯೆಗೆ ಸೇರಿದವರು 5, 14, 23 ದಿನಾಂಕದಂದು ಜನಿಸಿದವರು ಸಂಖ್ಯೆ 5ಕ್ಕೆ ಸೇರುತ್ತಾರೆ. ಮುಂದಿನ 230 ದಿನಗಳು ಸಂಖ್ಯೆ 5ರ ಜನರಿಗೆ ತುಂಬಾ ಲಕ್ಕಿಯಾಗಲಿದೆ. ಈ ವರ್ಷವು ನೀವು ಸಾಕಷ್ಟು ಪ್ರಯಾಣಿಸಬೇಕಾಗಬಹುದು. ಈ ವರ್ಷ ನಿಮಗೆ ವಿದೇಶ ಯಾತ್ರೆಗೆ ಯೋಗವಿದೆ. ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗಲಿದೆ. ಅದೃಷ್ಟ ನಿಮ್ಮ ಕೈ ಹಿಡಿಯಲಿದೆ. ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಮುಂದಿನ ಸಂಖ್ಯೆ 6. 6, 15, 24 ದಿನಾಂಕದಂದು ಜನಿಸಿದವರು ಸಂಖ್ಯೆ 6ಕ್ಕೆ ಸೇರುತ್ತಾರೆ. ಮುಂದಿನ 230 ದಿನಗಳು ಸಂಖ್ಯೆ 6ರ ಜನರಿಗೆ ಶುಭವಾಗಲಿದೆ. ನಿಮಗೆ ಬಡ್ತಿಯ ಯೋಗವಿದೆ. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ಸ್ನೇಹಿತರ ಸಂಪೂರ್ಣ ಬೆಂಬಲ ದೊರಕುವುದು. ಪ್ರೀತಿಯ ಜೀವನ ಉತ್ತಮವಾಗಿರುವುದು. ನೀವು ನಿಮ್ಮನ್ನು ಮೊದಲು ಪ್ರೀತಿಸಿ. ಸಂಖ್ಯೆ 7. ಸಂಖ್ಯೆ 7ಕ್ಕೆ ಸೇರಿದ ಜನರು 7, 16, 25 ದಿನಾಂಕದಂದು ಜನಿಸಿದವರು ಸಂಖ್ಯೆ 7ಕ್ಕೆ ಸೇರುತ್ತಾರೆ. ಮುಂದಿನ 230 ದಿನಗಳು ಸಂಖ್ಯೆ 7ರ ಜನರಿಗೆ ಲಾಭದಾಯಕವಾಗಲಿದೆ. ನಿಮ್ಮ ಸಂಪೂರ್ಣ ಕೆಲಸಗಳು ಪೂರ್ಣಗೊಳ್ಳುವುದು. ಅವಿವಾಹಿತರು ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರವಹಿಸಿ. ವೃತ್ತಿ ಜೀವನದಲ್ಲಿ ಏರುಪೇರು ಉಂಟಾಗುವುದು ಸಾಮಾನ್ಯವಾಗಿರುತ್ತದೆ. ಸಂಖ್ಯೆ 8. ಈ ಸಂಖ್ಯೆಗೆ ಸೇರಿದ ಜನರು 8, 17, 26 ದಿನಾಂಕದಂದು ಜನಿಸಿದವರು ಸಂಖ್ಯೆ 7ಕ್ಕೆ ಸೇರುತ್ತಾರೆ. ಮುಂದಿನ 230 ದಿನಗಳು ಸಂಖ್ಯೆ 8ರ ಜನರಿಗೆ ಉತ್ತಮವಾಗಲಿದೆ. ಈ ಅವಧಿಯಲ್ಲಿ ನೀವು ಹೊಸ ಕೆಲಸವನ್ನು ಆರಂಭಿಸಬಹುದು. ವ್ಯಾಪಾರದಲ್ಲಿ ಹೆಚ್ಚು ಲಾಭವಾಗಲಿದೆ. ಕೆಲಸ ಹುಡುಕುತ್ತಿರುವವರಿಗೆ ಶುಭ ಸುದ್ದಿ ಸಿಗಲಿದೆ ಮತ್ತು ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು.
ಇಲ್ಲಿ ಹೇಳಿರುವ ನಾಲ್ಕು ಸಂಖ್ಯೆಗೆ ಸೇರಿದ ಜನರು ಮುಂದಿನ 230 ದಿನಗಳವರೆಗೆ ಶನಿ ಕೃಪೆಯಿಂದ ಸಾಕಷ್ಟು ಹಣ, ಸಂಪತ್ತು, ಯಶಸ್ಸು ಎಲ್ಲ ಪಡೆಯುವರು. ನೀವು ಈ ಸಂಖ್ಯೆಗೆ ಸೇರಿದವರಾದರೆ ಈ ವರ್ಷ ನೀವೇ ಅದೃಷ್ಟಶಾಲಿಗಳು.